Bengaluru Belagavi vandebharath ಚಾಲನೆ. ಯೆಲ್ಲೋ ಲೈನ್ ನಮ್ಮ metro ಮಾರ್ಗವನ್ನ ಉದ್ಘಾಟಿಸಿದ ಪ್ರಧಾನಿ. ಉದ್ಯಾನ ನಗರಿ ಬೆಂಗಳೂರು ವಾಣಿಜ್ಯ ಕ್ಷೇತ್ರ, ಶಿಕ್ಷಣ, ಸಾರಿಗೆ ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲೂ ದಿನೇ ದಿನೇ ಅಭಿವೃದ್ಧಿಯ ಪಥದಲ್ಲಿ ಸಾಗ್ತಾ ಇದೆ. ಇಂದು ಇದೇ ಸಾಲಿಗೆ ನಮ್ಮ metro ಬೆಂಗಳೂರು ಹಾಗೂ ಬೆಳಗಾವಿ ಸೇರಿ ಏಕಕಾಲದಲ್ಲಿ 3 vandebharath ಎಕ್ಸ್ಪ್ರೆಸ್ ರೈಲಿಗೆ ಚಾಲನೆ ನೀಡಿದ ಬೆನ್ನಲ್ಲೇ ರಾಜ್ಯ ರಾಜಧಾನಿ ಜನತೆಯ ಬಹುದಿನಗಳ ಕನಸಾದ ಹಳದಿ ಮಾರ್ಗವನ್ನ ಪ್ರಧಾನಮಂತ್ರಿ narendramodi ಅವರು ಉದ್ಘಾಟಿಸಿದರು. ಇದರ ಜೊತೆಗೆ ಮೈಸೂರು ರಸ್ತೆ, ಪೀಣ್ಯ, ಸುಂಕದಕಟ್ಟೆ, ನಾಗರಭಾವಿ ವೃತ್ತ ಈ ಭಾಗದ ಜನತೆಯು ಬಹಳ ದಿನಗಳಿಂದ ಎದುರು ನೋಡ್ತಾ ಇದ್ದ ನಮ್ಮ metro ಮೂರನೇ ಹಂತಕ್ಕೆ ಶಂಕುಸ್ಥಾಪನೆಯನ್ನ ಮಾಡಲಾಯಿತು. ರಾಗಿಗುಡ್ಡದಲ್ಲಿ ಹಳದಿ ಮೆಟ್ರೋಗೆ ಚಾಲನೆ ನೀಡಿದ ಬಳಿಕ ಮೊದಲ ಹಳದಿ ಮೆಟ್ರೋದಲ್ಲಿ ಪ್ರಧಾನಿ ಜೊತೆಗೆ ಸಿಎಂ siddaramaih, ಡಿಸಿಎಂ ಡಿಕೆ ಶಿವಕುಮಾರ್ ಮತ್ತು ವಿದ್ಯಾರ್ಥಿಗಳು ಪ್ರಯಾಣಿಸಿದ್ರು. ಎಲೆಕ್ಟ್ರಾನಿಕ್ ಸಿಟಿಯವರೆಗೆ ಇದೇ ಮೆಟ್ರೋದಲ್ಲಿ ಸಾಗಿದ narendramodi ಐಐಐಟಿ ಆಡಿಟೋರಿಯಂನಲ್ಲಿ metro ಮೂರನೇ ಹಂತಕ್ಕೆ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ರು. metro ಮೂರನೇ ಹಂತದ ಯೋಜನೆ ಆರೆಂಜ್ ಲೈನ್ ಆಗಿದ್ದು, ಇದು 44.65 ಕಿಲೋಮೀಟರ್ ದೂರ ಹೊಂದಿದ್ದು, ಇದು ಅಂದಾಜು 15,611 ಕೋಟಿ ರೂಪಾಯಿ ಹಣದಲ್ಲಿ ನಿರ್ಮಾಣವಾಗಲಿದೆ. ಈ ಮಾರ್ಗದ ರೈಲು ಜೆಪಿ ನಗರ 4ನೇ ಫೇಸ್ನಿಂದ ಕೆಂಪಾಪುರದವರೆಗೆ ಸಾಗಲಿದೆ. ಕೆಂಪಾಪುರ, ಹೆಬ್ಬಾಳ ರೈಲು ನಿಲ್ದಾಣ, ನಾಗಶೆಟ್ಟಿಹಳ್ಳಿ, ಪೀಣ್ಯ, ಕಂಠೀರವ ನಗರ ಹೀಗೆ ಒಟ್ಟು 31 ನಿಲ್ದಾಣಗಳು ಆರೆಂಜ್ ಲೈನ್ಗೆ ಒಳಪಟ್ಟಿದ್ದು, ಈ ಯೋಜನೆಯು 2030ರೊಳಗೆ ಪೂರ್ಣಗೊಳ್ಳಲಿದೆ. ಹಳದಿ metro ಮಾರ್ಗಕ್ಕೆ ಇಂದು ಚಾಲನೆ ಸಿಕ್ಕರೂ ಪ್ರಯಾಣಿಕರಿಗೆ ಸಂಚಾರಕ್ಕೆ ಅವಕಾಶ ಇಲ್ಲ. ನಾಳೆ ಬೆಳಗ್ಗೆ 5 ಗಂಟೆಯಿಂದ ಪ್ರಯಾಣಿಕರು ಸಂಚಾರ ಮಾಡಬಹುದಾಗಿದೆ. ಸದ್ಯ ರೈಲುಗಳ ಕೊರತೆ ಇರುವುದರಿಂದ ಆರಂಭದ ಕೆಲ ತಿಂಗಳು 20ರಿಂದ 25 ನಿಮಿಷಗಳ ಅಂತರದಲ್ಲಿ ರೈಲುಗಳು ಸಂಚರಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. 2026ರ ಮಾರ್ಚ್ ವೇಳೆಗೆ 12 ರೈಲು ಸೇರ್ಪಡೆಯಾಗಲಿದ್ದು, ಒಟ್ಟು 15 ರೈಲುಗಳು ಈ ಮಾರ್ಗದಲ್ಲಿ ಕಾರ್ಯಾಚರಣೆ ಮಾಡಲಿವೆ. ಮುಂದಿನ ದಿನಗಳಲ್ಲಿ ಟ್ರಿಪ್ಗಳ ಸಂಖ್ಯೆ ಕೂಡ ಹೆಚ್ಚಾಗಲಿದ್ದು, ನಿತ್ಯ 3.5 ಲಕ್ಷ ಮಂದಿ ಪ್ರಯಾಣಿಸಬಹುದು ಎಂದು ಬಿಎಂಆರ್ಸಿಎಲ್ ಅಂದಾಜಿಸಿದೆ.